Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಶ್ರೀ ಜಗದ್ಗುರು ದುರುಂಡೇಶ್ವರ ಪ್ರೌಢಶಾಲೆ Nidasoshi, Shri P P Khot M S C B Ed ಮುಖ್ಯಾಧ್ಯಾಪಕರು S J D high school Nidasoshi ಇವರ ಸೇವಾ ನಿವೃತ್ತ ಕಾರ್ಯಕ್ರಮ ಇಂದು ಜರುಗಿತು. ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ಕೃಪಾ ಆಶೀರ್ವಾದದಿಂದ ಮತ್ತು ಸಂಸ್ಥೆಯ ಗೌರವಾಧ್ಯಕ್ಷರಾದಂಥ ಮಾಜಿ ಸಚಿವರು ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲರು ಇವರ ಒಂದು ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ಇಂದು ಜರುಗಿತು. ವಿಶೇಷವಾಗಿ ಎಸ್ ಜೆ ಡಿ ಶಿಕ್ಷಕ ಸಂಸ್ಥೆಯಿಂದ ಸನ್ಮಾನ, ಎಸ್ ಜೆ ಡಿ ಪ್ರೌಢಶಾಲಾ ಸಿಬ್ಬಂದಿ ವತಿಯಿಂದ ಸನ್ಮಾನ, S J D Kannada convent ಶಾಲಾ ವತಿಯಿಂದ ಸನ್ಮಾನ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಸಿಬ್ಬಂದಿ ವರ್ಗದಿಂದ ಇವರಿಗೆ ಸನ್ಮಾನವನ್ನು ಮಾಡಲಾಯಿತು. ಶಾಲು ಹೊದಿಸಿ, ಹೂ ಮಾಲೆ ಹಾಕಿ, ಹೂಗುಚ್ಛ ನೀಡಿ ಅವರಿಗೆ ಶುಭ ಹಾರೈಕೆಗಳನ್ನು ಕೋರಿದರು. ಈ ಸೇವಾ ನಿವೃತ್ತ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಇದೇ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಸದಸ್ಯರು ಮತ್ತು ಚೇರ್ಮನ್ನರಾದಂಥ ವಿನಯ್ ಅ ಪಾಟೀಲ್ ಚೇರ್ಮನ್ನರು ಇವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ, ವೈಸ್ ಚೇರ್ಮನ್ನರಾದಂಥ ನಿರಂಜನಗೌಡ ಪಾಟೀಲ್, ನಿರ್ದೇಶಕರು ಆದಂಥ ಅಪ್ಪಯ್ಯಗೌಡ ಪಾಟೀಲ್, ಕಲಗೌಡ ನಿಂಗನೂರಿ, ಬಾಳಪ್ಪ ಅಕ್ಕೋಳಿ, ಭರಮಗೌಡ ಪಾಟೀಲ್, ಅದೇ ರೀತಿ ಉಮೇಶ್ ಪಾಟೀಲ್, ಶಿವನಗೌಡ ಪಾಟೀಲ್, ಶಿವಪುತ್ರ ಪಾಟೀಲ್, ಮಹಾಂತೇಶ್ ಹಿರೇಮಠ್, ವಿ ಎಸ್ ಚೌಗಲ ಕಾರ್ಯದರ್ಶಿಗಳು, ಅದೇ ರೀತಿ ಎಸ್ ಬಿ ಗೌಗಲಿ ಹೀಗೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಪಿ ಪಿ ಖೋತ್ ಇವರ ಒಟ್ಟು ಸೇವಾ ಮೂವತ್ತಾರು ವರ್ಷಗಳು. ಮುಖ್ಯಾಧ್ಯಾಪಕರಾಗಿ ಇಂದು ನಿವೃತ್ತ ಹೊಂದಿದರು. ವಂಟಮೂರಿ ಆರ್ ಆರ್ ಸ್ಕೂಲ್ ಪ್ರಥಮವಾಗಿ ಆಯ್ಕೆ ಆಗಿದ್ದರು. ಈ ಕಾರ್ಯಕ್ರಮದ ಸ್ವಾಗತ ಶ್ರೀಮತಿ ಜಿ ಬಿ ಪಾಟೀಲ್ ಇವರು ಮಾಡಿದರು. ವಂದನಾರ್ಪಣೆ ಮತ್ತು ನಿರೂಪಣೆ ಎ ಬಿ ಗುರವ್ ಶಿಕ್ಷಕರು ಮಾಡಿದರು. ಪಿ ಪಿ ಖೋತ್ ಇವರ ಮುಂದಿನ ಭವಿಷ್ಯಕ್ಕೆ ಆ ಭಗವಂತನು ದುಂಡೇಶ್ವರರು ಆಯುಷ್ಯ ಆರೋಗ್ಯ ಸಕಲ ಸಂಪತ್ತು ದಯ ಮಾ ದಯಪಾಲಿಸಿ ಪಾಲಿಸಲಿ ಎಂದು ಬೇಡಿಕೊಳ್ಳುವೆ. TEJ PRABHU NEWS, Nidasoshi.